ನಮಸ್ಕಾರ ಎಲ್ಲರಿಗೂ VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸಿನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳುತ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ನವರು ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಹತ್ತನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ ಅಂತ ಹೇಳ್ಬೋದು. ಮತ್ತೆ ಐಶ್ವರ್ಯ, ಸಿಂಧುಗಿ, ಶಿಶಿರ್ ಮತ್ತು ಮೋಕ್ಷಿತಾರವರಿಗೆ ಒಂದು ಚೂರಿಯನ್ನ ಅಂದರೆ ನಾಮಿನೇಷನ್ ಅನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಉಗ್ರ ಮಂಜುರವರಿಗೆ ಒಂದು ಆರು ಏಳು ಅನ್ನಷ್ಟು ಚೂರಿಯನ್ನ ಹಾಕಿದ್ದಾರೆ, ಅಂದರೆ ನಾಮಿನೇಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವರು ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ, ಅಂದರೆ ಥರ್ಮಾಕೋಲಿನಿಂದ ಹಿಂದ್ಗಡೆ ಬ್ಯಾಗಿಗೆ ಕಟ್ಟಿರ್ತಾರೆ, ಆ ಚೂರಿಯನ್ನ ಯಾವ ವ್ಯಕ್ತಿಗೆ ನಾವು ನಾಮಿನೇಷನ್ ಮಾಡ್ತೀವಿ ಆ ಅವರಿಗೆ ಚುಚ್ಚಬೇಕು, ಅಂದರೆ ಆ ಥರ್ಮಾಕೋಲನ್ನ ಚುಚ್ಚಬೇಕು. ಇದರಿಂದ ಉಗ್ರ ಮಂಜುರವರಿಗೆ ಸುಮಾರು ಹತ್ತು ಚೂರಿಗಳನ್ನ ಚುಚ್ಚಿರ್ತಾರೆ ಅಂತ ಹೇಳ್ಬೋದು. ಲಾಸ್ಟ್ನಲ್ಲಿ ಐಶ್ವರ್ಯರವರು ಚುಚ್ಚಿದಾಗ ಯಾಕೆ ನೀನು ಚುಚ್ಚಿದೆ ಅಂತ ಒಂದು ಕ್ವಶನ್ ಮಾಡ್ತಾರೆ ಉಗ್ರ ಮಂಜುರವರು. ಅದಕ್ಕೆ ಐಶ್ವರ್ಯರವರು ಕಳೆದ ಟಾಸ್ಕ್ನಲ್ಲಿ ಶಿಶಿರನ್ನ ಮೇಲಕ್ಕೆತ್ತು ಕೆಳಗಡೆ ಹಾಕಿರೋದ್ರಿಂದ ನಿಮ್ಮನ್ನ ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಮಂಜೂರವರಿಗೆ ನಾಮಿನೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅಂತ ಹೇಳೋದಾದ್ರೆ ಮಂಜೂರವರಿಗೆ ಒಂದ್ ಲೆಕ್ಕದಲ್ಲಿ ಒಂದು ಹತ್ತು ಚೂರಿಯನ್ನ ಚುಚ್ಚಿದ್ದಾರೆ ಅಂತ ಹೇಳ್ಬೋದು. ಕಳೆದ ವಾರದಲ್ಲಿ ನೋಡೋದಾದ್ರೆ ಆ ಮಂಜು ಮತ್ತು ಅವರ ಗೆಳತಿಗೆ ಫೇವರಿಸಮ್ ಮಾಡಿದ್ರು ಅನ್ನಿಸ್ತು. ಅವ್ರಿಗೆ ಸಪೋರ್ಟಿವ್ ಆಗಿದ್ರು, ಬೇರೆ ಸ್ಪರ್ಧಿಗಳಿಗೆ ಗೆಳತಿ ಟ್ರೀಟ್ ಮಾಡಿರೋ ರೀತಿಯಲ್ಲಿ ಟ್ರೀಟ್ ಮಾಡಿಲ್ಲ ಅನ್ನಿಸ್ತು. ಹಾಗೆಯೇ ಕ್ಲಿಯರ್ ಕಟ್ ಆಗಿ ಮಂಜಣ್ಣನವರಿಗೆ ಹೆಚ್ಚು ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಸಾಧ್ಯತೆಗಳಿದೆ ಮನೆಯಿಂದ ಹೊರ ಹೋಗಲು ಅಂತ ಅನಿಸ್ತಾ ಇದೆ. ಹಾಗೆ ಅವರನ್ನ ಮನೆಯಲ್ಲಿರುವ ಸ್ಪರ್ಧಿಗಳು ಕೂಡ ಸ್ಟ್ರಾಟಜಿ ಕಿಂಗ್ ಅಂತೆಲ್ಲ ಒಂದು ಹೆಸರನ್ನ ಕರೆದಿದ್ರು ಅಂತ ಹೇಳ್ಬೋದು. ಸ್ಪರ್ಧಿಗಳಿಗಿಂತ ಇವರು ಸ್ವಲ್ಪ ಚಾಲಾಕಿಯಾಗಿ ಆಡ್ತಾರೆ, ಮೈಂಡ್ ಗೇಮ್ ಆಡ್ತಾರೆ ಅಂತ ಹೇಳ್ಬೋದು. ಇದರಿಂದ ಬದಲಾವಣೆಗಳಾಗಬಹುದು ಅನಿಸ್ತಿದೆ. ಪ್ರೋಮೋದಲ್ಲಿ ನೋಡೋದಾದ್ರೆ ಐಶ್ವರ್ಯ ರವರು ಕಳೆದ ಸೀಸನ್ನಲ್ಲಿ ಲಾಸ್ಟ್ ಮೂಮೆಂಟ್ ಹೋಗಿ ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಶೋಭಿತಾರವರು ಹೋಗಿರೋದ್ರಿಂದ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ದೋಗಿದ್ರೆ ಅವರು ಐಶ್ವರ್ಯರವರು ಮನೆಗೆ ಹೋಗ್ತಾನೆ ಇದ್ರು ಅಂತ ಅನಿಸುತ್ತೆ. ಅದರಿಂದ ಇವರು ಬೇರೆಯವರ ಒಂದು ರೀಸನ್ ಅನ್ನ ತಗೊಂಡು ಹೇಳುತ್ತಿದ್ದಾರೆ ಅಂತ ಅನಿಸ್ತು. ಮಂಜಣ್ಣನವರು ನೀವು ಮಾತಾಡೋ ಮಾತಿಗೆ ನಿಮಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿದಾಗ ಐಶ್ವರ್ಯರವರು ಅಯ್ಯೋ ನನಗೆ ನಾಚಿಕೆ ಆಗ್ತಿದೆ, ನೀವು ನನ್ನ ಕುಗ್ಸಕ್ ನೋಡಿದ್ರೆ ನಾನೇನು ಕುಗ್ಗೋದಿಲ್ಲ ಅಂತ ಐಶ್ವರ್ಯರವರು ಹೇಳ್ತಾರೆ ಅಂತ ನೋಡ್ಬೋದು. ಇವತ್ತಿನ ಪ್ರೋಮೋದಲ್ಲೇ ಇಷ್ಟನ್ನ ತೋರಿಸಿದ್ದಾರೆ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.